Sir, actually Su From So first day first show ನಾವು ಭೇಟಿಯಾಗಿದ್ವಿ. ಸೊ ಅದಾದಮೇಲೆ ಹ್ಯೂಮಂಗಸ್ ಸಕ್ಸಸ್ ಆಗಿದೆ ಸಿನಿಮಾ. ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಪಡ್ಕೊಂಡಿದೆ, ಲೈಕ್ ಸಾಕಷ್ಟು ಭಾಷೆಗಳಲ್ಲಿ ಕೂಡ. ಸೊ ಆ ಒಂದು ಸಕ್ಸಸ್ ಬಗ್ಗೆ ಹೇಳೋದಾದರೆ, ಇದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನೀವು, ಬಟ್ ಇಷ್ಟರ ಮಟ್ಟಿಗೆ ಒಂದು ಸಕ್ಸಸ್ ಕೊಟ್ಟಿದ್ದಾರೆ ಸಿನಿಮಾ ಪ್ರೇಕ್ಷಕರು. ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ?
ಅದಕ್ಕೆ ಅದು ಆ ಒಂದು ವಿಷಯದಲ್ಲಿ ನಾವು ಸ್ಪೀಚ್ಲೆಸ್. ಯಾಕಂತ ಹೇಳಿದರೆ ನಾವು ಏನು ಅಂದ್ಕೊಂಡಿದ್ವು ಆ ಸಿನಿಮಾ, ಅದಕ್ಕಿಂತ ಮೀರಿ ಆ ಸಿನಿಮಾ ಮುಂದೆ ದಾಟಿ ಹೋಗಿದೆ. ಅದಕ್ಕೆ ಕಾರಣ ನಮ್ಮ ಕನ್ನಡ ಜನತೆ, ನಮ್ಮ ಕನ್ನಡ ಪ್ರೇಕ್ಷಕರು ಈ ಸಿನಿಮಾನ ತಮ್ಮ ಶಿರದ ಮೇಲೆ ಇಟ್ಟು ಮೆರೆದಾಡಿದ್ದಾರೆ. ಸೊ ನಮ್ಮ ಮೂಲ ಉದ್ದೇಶ ಇದ್ದಿದ್ದೇ ಎಂಟರ್ಟೈನ್ ಮಾಡೋದು, ಮನೋರಂಜನೆ ಅಷ್ಟೇ. ಅದನ್ನು ಕೊಡಬೇಕಂತ ನಮ್ಮ ಡೈರೆಕ್ಟರ್ ಯಾವತ್ತೂ ಆಸೆ ಪಡ್ತಿದ್ರು. ಅದು ಜನಗಳಿಗೆ ಮುಟ್ಟಿದೆ ಅನ್ನೋ ಒಂದು ಏನೋ ಥಾಟ್ ನನಗೆ. ಅದಕ್ಕೋಸ್ಕರ ಆ ಸಿನಿಮಾ ಇವತ್ತಿಗೆ ಅಷ್ಟು ಹ್ಯೂಜ್ ಆಗಿ ಸಕ್ಸಸ್ ಆಯಿತು. ಸೊ ತುಂಬ thanks for entire Kannada ಜನತೆ ಆ್ಯಂಡ್ ಎಲ್ರಿಗೂ, ಯಾರೆಲ್ಲ ಈ ಸಿನಿಮಾನ ನೋಡಿ ನಮ್ಮನ್ನು ಬೆನ್ತಟ್ಟಿದ್ದಾರೆ, ಎಲ್ರಿಗೂ ತುಂಬ thanks.
Sir, Wikipedia ಹೇಳ್ತಾ ಇದೆ 125 ಕೋಟಿ ಕಲೆಕ್ಷನ್ ಆಗಿದೆ ಅಂತ. ಸೊ ಅದ್ರ ಬಗ್ಗೆ ರವಿ ಅಣ್ಣ ಅವ್ರು ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಆಗಿರ್ಬೋದೇನಾ, ಅದು ರಾಜ್ ಬಿ ಶೆಟ್ಟಿ ಅವ್ರು ಹೇಳಬೇಕು. ಸೊ ಡೆಫಿನೆಟ್ಲಿ 100 ಆಗಿದೆ ಅಂತ ನಮ್ಗೆ ಸುದ್ದಿ, ಬಟ್ ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಅವರೇ ಹೇಳಬೇಕು ಫಿಗರ್ಸ್.
ಓಕೆ.